ಈ ಭಾಗದ ನೀರಾವರಿ ಆಗಲಿಕ್ಕೆ ಸನ್ಮಾನ್ಯ HD ದೇವೇಗೌಡರು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಮಾಡಿಲ್ಲ ಅಂದರೆ ನಾವ್ಯಾರೂ ನೀರಾವರಿ ಮಾಡ್ತಿಲ್ಲ, ನಾವ್ಯಾರೂ ಈ ಭಾಗದ ರೈತರು ಏನು 10,000 5,000 ಎಕರೆ ಮಾಡ್ತಕ್ಕಂಥ ಹೊಲಗಳು ಇವತ್ತು 15, 20, 50,000 ಮಾಡ್ತಕ್ಕಂಥ ಕಾರಣ ಅದು ಸನ್ಮಾನ್ಯ ದೇವೇಗೌಡರು ಅಂತಕ್ಕಂಥದ್ದನ್ನು ಈ ಭಾಗದ ಜನ, ನಮ್ಮ ಕಲ್ಯಾಣ ಕರ್ನಾಟಕ, ರಾಯಚೂರು ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಯಾದಗಿರಿ ಭಾಗದ ಜನ ಇನ್ನೂ ಮರಿತಿಲ್ಲ. ಅದಕ್ಕೆ ಮೊನ್ನೆ ದೇವದುರ್ಗದಲ್ಲಿ ಆ ಭಾಗದ ನೀರಾವರಿ ಕೊಟ್ಟದಕ್ಕೆ ಸನ್ಮಾನ್ಯ ದೇವೇಗೌಡರ ಮೂರ್ತಿಯನ್ನ ಮೊನ್ನೆ ಇವತ್ತು ಅನಾವರಣವನ್ನು ಮಾಡ್ತಕ್ಕಂಥ ಕೆಲಸ ಅಲ್ಲಿನ ರೈತರು ಸೇರಿ ಮಾಡಿದರು. ಇಂಥ ಹಲವಾರು ಯೋಜನೆಗಳು ನಮ್ಮ ಏನು ಹಿಂದೆ JDS BJP ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ kumaraswamy ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ಸವಿಸ್ತಾರವಾಗಿ ಹೇಳಿದ್ದಾರೆ. ಮತ್ತೊಮ್ಮೆ ನಾನು ರಿಪೀಟ್ ಮಾಡೋಕ್ಕಲ್ಲ. ಸಾಲ ಮನ್ನಾ ಇರ್ಬೋದು, ಭಾಗ್ಯಲಕ್ಷ್ಮಿ ಯೋಜನೆ ಇವತ್ತು ಅವತ್ತು ಕೊಟ್ಟಂಥ ಯೋಜನೆ ಇವತ್ತು ಆ ಹೆಣ್ಣು ಮಗಳಿಗೆ 1 ಲಕ್ಷ ರೂಪಾಯಿ ಮತ್ತು ವಿದ್ಯಾಭ್ಯಾಸಕ್ಕೆ ಕಾಲೇಜ್ ಹೋಗ್ತಕ್ಕಂಥ ಅವಕಾಶವನ್ನ ಕೊಟ್ಟಂಥ ಕೀರ್ತಿ ಹಿಂದೆ JDS BJP ಸರ್ಕಾರದಲ್ಲಿ ಸನ್ಮಾನ್ಯ ಶ್ರೀ kumaraswamy ಅವರು ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಆ ಒಂದು ಯೋಜನೆಯನ್ನ ಇವತ್ತು ಅದನ್ನ ಸದುಪಯೋಗನ ಇವತ್ತು ಜನ ಪಡಿತಾ ಇದ್ದಾರೆ.
ಬಹುತೇಕ ರಾಜ್ಯದಾಗ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲಾರ್ದೆ ಪಕ್ಷದ ಕಡ್ಲಿಂದಾಗ್ಲಿ ಅಥವಾ ನಮ್ಮಂತ ಶಾಸಕರ ಕಡ್ಲಿಂದಾಗ್ಲಿ ನಾಯಕರ ಕಡ್ಲಿಂದಾಗ್ಲಿ ಒಂದೇ ಒಂದು ರೂಪಾಯಿ ಫಲಾಪೇಕ್ಷೆ ಇಲ್ಲಾರ್ದೆ ದುಡಿತಕ್ಕಂಥ ಕಾರ್ಯಕರ್ತರು ಎಲ್ಲಾದ್ರೂ ಇದ್ರೆ ಅದು JDS ಅಂತ ಬಹಳ ಎದೆ ಮುಟ್ಕೊಂಡು ಹೇಳ್ಬೇಕಾಗ್ತದೆ ಇವತ್ತು. ಯಾಕಂತಂದ್ರೆ ಪಕ್ಷದ ಕಾರ್ಯಕರ್ತರು ಇದ್ದಾಗ ಮಾತ್ರ ನಾವು ಏನಂತಂದ್ರೆ ವಿಧಾನಸೌಧಕ್ಕೆ ಹೋಗ್ಬೇಕು, ಪಾರ್ಲಿಮೆಂಟಿಗೂ ಹೋಗ್ಬೋದು, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೋದು, ತಾಲೂಕ್ ಪಂಚಾಯತ್ ಮೆಂಬರ್ ಆಗ್ಬೋದು, APMCನೂ ಆಗ್ಬೋದು, ಮುನ್ಸಿಪಾಲ್ಟಿ ಮೆಂಬರ್ ಆಗ್ಬೋದು. ನಮಗೆ ಕಾರ್ಯಕರ್ತರೇ ಎಲ್ಲ. ಕಾರ್ಯಕರ್ತರು ಇದ್ರೆ ಮಾತ್ರ ನಮಗೆ ವೇದಿಕೆ ಮೇಲೆ ಚೇರ್ಗಳು, ಕಾರ್ಯಕರ್ತರು ಇಲ್ಲದೆ ಇದ್ರೆ ನಮಗೆ ವೇದಿಕೆ ಮೇಲೆ ಚೇರಲ್ಲ, ನಮಗೆ ಎಲ್ಲೂ ಚೇರ್ ಸಿಗಂಗಿಲ್ಲ. ಇದನ್ನ ನಾವು ನಾಯಕರು ಅರ್ಥ ಮಾಡ್ಕೋಬೇಕಾಗ್ತದೆ. ನಾನು ಒಂದನ್ನ ಹೇಳೋದಿಷ್ಟೇ, ಸರ್ಕಾರಗಳು ಇವತ್ತೆಲ್ಲ ಪೇಪರ್ನಾಗ ನೋಡಿದೆ, 971 ರೈತರು ಕಳೆದ ಸಲ ಏಪ್ರಿಲ್ 1ರಿಂದ ಈ ಮಾರ್ಚ್ 31 ತನ 971 ರೈತರು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಗ್ಯಾರಂಟಿ ಸರ್ಕಾರ ಸರ್ ಇದು.
ನೀವು ರೈತರು ಇಲ್ಲಿ ಕುಂತಿರ್ತಕ್ಕಂಥವ್ರು, ನಮ್ಮ ತಾಯಂದಿರು ಬರೀ 2,000 ಅಲ್ಲ, 2,000 ಇದು ಗೃಹಜ್ಯೋತಿ ಅಂತಕ್ಕಂಥದ್ದೊಂದು ಸಣ್ಣ ಯೋಜನೆ. ಇದಕ್ಕೆ ಸುಮಾರು 50,000 ಕೋಟಿ ರೂಪಾಯಿ ಭಾಳ ದೊಡ್ಡ ಖರ್ಚು ಮಾಡಿದ್ದೀವಿ ಅಂತ ಹೇಳಿ ಇದನ್ನೇ ಹೇಳ್ಕೆ ಅಂತ ಹೋಗ್ತಾ ಇದ್ದಾರೆ. ಬೇರೆ ಯಾವ ಅಭಿವೃದ್ಧಿನೂ ಹೇಳಂಗಿಲ್ಲ, ಇದು ಒಂದೇ ಅಭಿವೃದ್ಧಿ. ಇಂದಿರಾ ಗಾಂಧಿ ಅವ್ರ ಕಾಲಕ್ಕೆ ಕೂಡ 20 ಅಂಶದ ಕಾರ್ಯಕ್ರಮಗಳನ್ನು ಹೇಳ್ತಾನೇ ಬಂದರು, ಆದರೆ ಯಾರು 20 ಅಂಶದ ಕಾರ್ಯಕ್ರಮಗಳನ್ನು ಸದ್ಬಳಕೆ ಆಗಲಿಲ್ಲ ಆ ಕಾಲದಲ್ಲಿ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ ಅಂತೇಳಿ ಭಾವಿಸ್ತೀನಿ. ಮತ್ತು ಏನಾಗಿದೆ ಅಂದರೆ, ನಮ್ಮ ನಾಯಕರು ಹೇಳಿದ್ರಲ್ಲ, ಗರೀಬ್ ಹಟಾವ್, ಗರೀಬ್ ಆಟ ಹೋಗಿ ಅದು ಗರೀಬಂಕು ಹಟಾವ್ ಆಯ್ತು ಅದೆಲ್ಲ. ಆ ಒಂದು ಕಾರ್ಯಕ್ರಮನ ಕೂಡ ನೀವಾಗಲೇ ನೋಡಿದ್ದೀರಿ ಅಂತಕ್ಕಂಥದ್ದು ನಾನು ಭಾವಿಸ್ತೇನೆ. ಬಹುಶಃ ಜನತಾದಳ ಬಂದಾಗ ಒಳ್ಳೊಳ್ಳೆ ಕೆಲಸ ಯಾಕೆ ಆಗಿದೆ ಅಂತ ಯಾಕೆ ಹೇಳ್ತೀನಂದರೆ, ಒಂದೊಮ್ಮೆ ದೇವೇಗೌಡರು ಹುಟ್ಟದೆ ಹೋಗಿದ್ರೆ, ಭಾರತ ಈ ದೇಶದ ಪ್ರಧಾನಮಂತ್ರಿ ಆಗದೆ ಹೋಗಿದ್ರೆ, ರೈತರಿಗೆ ಸಬ್ಸಿಡಿ ಅನ್ನತಕ್ಕಂಥದ್ದು ಗೊತ್ತೇ ಆಗ್ತಿದ್ದಿಲ್ಲ.
2028ರಲ್ಲಿ ಈ ರಾಜ್ಯಕ್ಕೆ HD Kumaraswamy ಅವರು 100ಕ್ಕೆ 100 ಶತಸಿದ್ಧ ಮುಖ್ಯಮಂತ್ರಿ ಆಗೋದು. ಆ ನಿಟ್ಟಿನಲ್ಲಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು. kumaraswamy ಅವರು ಮುಖ್ಯಮಂತ್ರಿ ಆಗನ್ನ ಯಾರೂ ತಪ್ಸಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಇವತ್ತ ಜೇವರ್ಗಿ ಮತದಾರ ಬಂಧುಗಳು, ಎಲ್ಲ ಜಾತಿ ವರ್ಗದವ್ರು ನೀವೆಲ್ಲರೂ ಏನಿದ್ದೀರಿ, ನಿಮ್ ಕೈ ಜೋಡಿಸಿ ಮನವಿ ಮಾಡ್ಕೊಂತೀನಿ. ದೊಡ್ಡಪ್ಪ ಗೌಡ ನರಿಬೋಳಿ ಅವ್ರನ್ನ ಮತ್ತೊಮ್ಮೆ ಸಾರಿ ಶಾಸಕರನ್ನಾಗಿ ಆಯ್ಕೆ ಮಾಡೋದ್ರ ಮೂಲಕ kumaraswamy ಅವರ ಸಚಿವ ಸಂಪುಟದಲ್ಲಿ ಸಚಿವರನ್ನಾಗಿ ಮಾಡ್ತಕ್ಕಂಥ ಕೆಲಸ ಮುಂದಿನ ದಿನಗಳೆಲ್ಲ ಆಗ್ತದೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಅವರು ಯಾರೋ ಒಬ್ಬರು ನಮ್ಮ ಸಂಗಣ್ಣ ಅವ್ರು ಹೇಳಿದ್ರು ಉಪಮುಖ್ಯಮಂತ್ರಿ ಮಾಡಬೇಕು. ಉಪಮುಖ್ಯಮಂತ್ರಿ ಸ್ಥಾನ ಈಗಾಗಲೇ ಸಿಂಧನೂರಿಗೆ ಮೀಸಲಾಗಿಬಿಟ್ಟದ. ಇವತ್ತು ಆ ನಿಟ್ಟಿನಲ್ಲಿ ಇವತ್ತ ದೊಡ್ಡಪ್ಪ ಗೌಡ ನರಿಬೋಳಿ ಅವರು ನೀವೆಲ್ಲ ಆಶೀರ್ವಾದ ಮಾಡಿ ಅವರ ಶಾಸಕರಾದರೆ kumaraswamy ಸಾಹೇಬರ ಸಂಪುಟದಲ್ಲಿ ಸಚಿವರಾಗೋದು 100ಕ್ಕೆ 100 ಶತಸಿದ್ಧ. ಆ ನಿಟ್ಟಿನಲ್ಲಿ ಕ್ಷೇತ್ರದ ಎಲ್ಲ ಜಾತಿ ವರ್ಗದವರಿಗೆ ಮನವಿ ಮಾಡ್ಕೊಂತೀನಿ.
ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ ಇವತ್ತು ಹಿಂದೆ ಯಾವ ಥರ 7-8 ಸೀಟ್ ನಾವು ಗೆಲ್ತಾ ಬರ್ತಾ ಇದ್ದೀವಿ, ಮುಂಬರುವ ದಿನಗಳಲ್ಲಿ ಆ ಒಂದು ಉದ್ದೇಶ ಮತ್ತೆ ಪೂರೈಸಬೇಕಂತ ಹೇಳಿ ಇವತ್ತು ಪಕ್ಷ ಕೆಳಮಟ್ಟದಿಂದ ಕಟ್ಟಲು ಸದಸ್ಯತ್ವ ನೋಂದಣಿಕ ಮತ್ತು ಡಿಜಿಟಲ್ ಏನು ನಂಬರ್ ಮುಖಾಂತರ ನಾವು ಸದಸ್ಯರಾಗಬೇಕು, ಆ ಒಂದು ಕೆಲಸ ನಾವು ಮಾಡಬೇಕಾಗಿದೆ. ಅದಕ್ಕೆ ದಯಮಾಡಿ ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತೇನು ಜೋಶು, ಯಾಕಂದರೆ ನಾನು ನೋಡಿದ್ದೀನಿ ಕೆಳದ ಚುನಾವಣೆಯಲ್ಲಿ ಯಡ್ರಾಮಿ ಕಾರ್ಯಕ್ರಮದಲ್ಲಿ ನೋಡಿದ್ರೆ ದೊಡ್ಡಪ್ಪಗೌಡರು 20 ಇಲ್ಲ 30 ಸಾವಿರ ಲೀಡ್ ಗೆದ್ದಬೇಕಾಗಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ನಮ್ಮ ಕೆಳಮಟ್ಟದ ಏನು ಕಾರ್ಯಕರ್ತರು ಏನು ಕೆಳಗಿದ್ದಾರೆ ಎಲ್ಲ ಹಳ್ಳಿಗಳಲ್ಲಿ, ಅವರು ಸ್ವಲ್ಪ ಬೂತ್ ಮಟ್ಟದಲ್ಲಿ ಒಳ್ಳೆ ಕೆಲಸ ಮಾಡಿದ್ದೆ ಆದರೆ ಇವತ್ತು ನಾವು ಗೆಲ್ತಾ ಇದ್ದೀವಿ ಈ ಕ್ಷೇತ್ರ. ಅದಕ್ಕೆ ದಯಮಾಡಿ ಮುಂಬರುವ ದಿನಗಳಲ್ಲಿ ಒಂದು ಕೂಡ ನಮ್ಮ ಮಿಸ್ಟೇಕ್ ಆಗಲಾರ್ದಂಗೆ ನಾವು ಕೇವಲ ನಮ್ಮದಷ್ಟೇ ಓಟ್ ಹಾಕೋದಷ್ಟೇ ಅಲ್ಲ, ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಕೂತಂಥ ಕಾರ್ಯಕರ್ತರು ಏನು ಬಂದಿದ್ದೀರಿ, ಒಬ್ಬೊಬ್ಬರು ಒಂದು 20-20 ಓಟ್ ಹಾಕಿದ್ರೆ ಭಾಳ ಅದ್ಭುತ ಲೀಡಿಂದ ಅವರು ಮುಂದಿನ ದಿನಮಾನದಲ್ಲಿ ಗೆಲ್ತಾರೆ.
ನಮ್ಮ ಪಕ್ಷದ ಕಾರ್ಯಕರ್ತರು ತಲೆ ಎತ್ತಿ ಮತ ಕೇಳುವಂಥ ಶಕ್ತಿ ಯಾವುದಾದರೂ ಪಕ್ಷದ ಕಾರ್ಯಕರ್ತರಿಗಿದ್ದರೆ ಅದು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ. ನಮ್ಮ ನಾಯಕರು ಯಾರೂ ತಲೆ ತಗ್ಗಿಸುವಂಥ ಕೆಲಸವನ್ನು ಮಾಡಿಲ್ಲ.
ಇವತ್ತು ನೋಡಕತ್ತೀರಿ, ಕಾಂಗ್ರೆಸ್ನವ್ರು ಏನು ಮಾಡ್ತಾರೆ, ಇನ್ನೊಂದು ಪಕ್ಷದವ್ರು ಏನು ಮಾಡ್ತಾರೆ, ಅವ್ರು ಏನೇನು ಕಪ್ಪು ಚುಕ್ಕೆಗಳಿದಾವ. ಕುಮಾರಣ್ಣನಲ್ಲಾಗಲಿ ದೇವೇಗೌಡರಲ್ಲಾಗಲಿ ನಮ್ಮ ಪಕ್ಷದ ಯಾವ ಮಂತ್ರಿಗಳಾಗಿದ್ದರೂ ಕೂಡ ಯಾರೂ ಕೂಡ ತಲೆ ತಗ್ಗಿಸುವಂಥ ಕೆಲಸ ಮಾಡಿಲ್ಲ. ನೀವು ತಲೆ ಎತ್ತಿ ಮತ ಕೇಳೋದಕ್ಕೆ ನಿಮಗೆ ಅವಕಾಶ ಐತಿ. ಇವತ್ತು ನಿಮ್ಮ ಕಲಬುರಗಿಯಲ್ಲಿ ಏನಾಗ್ತಾ ಇದೆ? ಲಾ ಆ್ಯಂಡ್ ಆರ್ಡರ್ ಐತೆ ಈ ಜಿಲ್ಲೆಯಲ್ಲಿ? ಎಷ್ಟು ಕೊಲೆಗಳಾಗ್ತವೆ? ದಿವಸಕ್ಕೊಂದು ಕೊಲೆ ಆಗಕತ್ತಾವ. ಕೇಳೋರು ಯಾರು? ಇಂಥ ಸರ್ಕಾರ ಬೇಕಾ? ಇದನ್ನು ನೀವು ಈಗಾಗಲೇ 100ಕ್ಕೂ 100 ಕಾಂಗ್ರೆಸ್ ಯಾಕಾದರೂ ಕಾಂಗ್ರೆಸ್ ಬಂದೈತಪ್ಪ ಅನ್ನೋ ಮಟ್ಟಕ್ಕೆ ಅಧಿಕಾರಿಗಳು ಹೋಗಿದ್ದಾರೆ, ಜನರು ಹೋಗ್ಬಿಟ್ಟಾರೆ. ಯಾಕಾದರೂ ಬಂದಿದೆ ಇದು ಅಂತ. ಇದನ್ನು ನಾವು ಬಳಸ್ಕೋಬೇಕಲ್ಲ. ಅವ್ರದ್ದಾಗೈತೆ ನಾವು ಗೆದ್ದು ಬಿಡ್ತೀವಿ ಅಂತ ನಮ್ಮ ಮನ್ಯಾಗ ನಾವು ಕುಂತ್ರೆ ಗೆದ್ದಕ್ಕಾಗೋದಿಲ್ಲ. ಜನರ ಮಧ್ಯದಲ್ಲಿ ಹೋಗ್ಬೇಕಾಗ್ತತೆ, ಜನರ ಕಷ್ಟ ಸುಖಕ್ಕೆ ಹೋಗ್ಬೇಕಾಗ್ತತೆ.
ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಆಗ್ತಾ ಇರ್ತಕ್ಕಂಥ ಅನ್ಯಾಯ ಏನಿದೆ, ಶಾಸಕ ಮಿತ್ರರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಕಾನೂನಿನ ಸುವ್ಯವಸ್ಥೆ ಇವತ್ತು ಕಲಬುರಗಿ ಜಿಲ್ಲೆನಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದೀರಿ. ಯಾವ ಕೊಲೆ ಪ್ರಕರಣಗಳು ಪ್ರತಿ ದಿನ ನಡೀತಾ ಇದೆ. ಆದ್ರೆ ಇವತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಾಗ್ಲಿ, ಸರ್ಕಾರ ಆಗ್ಲಿ, ಆಡಳಿತದಲ್ಲಿ ಕೂತಿರ್ತಕ್ಕಂಥ ಮಂತ್ರಿಗಳಾಗ್ಲಿ ಎಲ್ಲರೂ ಕೂಡ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಸೆಡಂನಲ್ಲಿ ಚಿತ್ತಾಪುರದಲ್ಲಿ 150-165 ಕೋಟಿ ರೂಪಾಯಿಯಷ್ಟು ಇವತ್ತು ಸ್ಯಾಂಡ್ ಮಾಫಿಯಾದ ಹಗರಣ ಆಗಿದೆ. ಇದು ಕಣ್ಣು ಮುಂದೆ ಬೆಳಕಿಗೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಬಂದರೂ ಕೂಡ ಯಾವುದೇ ರೀತಿಯಾದಂಥ ತನಿಖೆಗಳು ಇಲ್ಲಿಯವರೆಗೂ ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ರಭಾವಿ ನಾಯಕರುಗಳು ಮಾಡ್ತಾ ಇಲ್ಲ. ಕಲ್ಯಾಣ ಕರ್ನಾಟಕ ಭಾಗದಿಂದ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು ಸಾಕಷ್ಟು ಅಗ್ರಗಣ್ಯ ನಾಯಕರುಗಳು ಬಹಳ ಶಕ್ತಿಯನ್ನು ತುಂಬಿಸಿದ್ದಾರೆ ಜನತೆ. ದಾಖಲೆ ಮುರಿಯುವಷ್ಟು ಶಾಸಕ ಸ್ಥಾನವನ್ನು ಕೊಟ್ಟಿದ್ದೀರಿ, ದಾಖಲೆ ಪ್ರಮಾಣದಷ್ಟು ಸಂಸದರಾಗಿ ಆಯ್ಕೆ ಮಾಡಿದ್ದೀರಿ. ಹಲವಾರು ಬಾರಿ ಅಧಿಕಾರದಲ್ಲಿ ಇದ್ದಂಥವ್ರು, ಅಧಿಕಾರವನ್ನು ಉಣದಂಥವ್ರು, ನೋಡಿದಂಥವ್ರು. ಇವತ್ತು KKRDB ಕ್ರಿಯಾಶೀಲ ಯೋಜನೆ ಮೂಲಕ ನಿಮಗೆ ಸಿಕ್ಕಬೇಕಾಗಿರ್ತಕ್ಕಂಥ ಅಭಿವೃದ್ಧಿಯ ಹಣ ಇವತ್ತು ಎಲ್ಲಿಗೆ ಹೋಗಿದೆ ಅಂತಕ್ಕಂಥದ್ದು ಯಾರು ಕೂಡ ಮಾತನಾಡೋದಕ್ಕೆ ಸಿದ್ಧ ಇಲ್ಲ. ಮಾತೆತ್ತಿದ್ರೆ 13,000 ಕೋಟಿ ಹೋಗಿದೆ, 3,000 ಕೋಟಿ ಹೋಗಿದೆ, 5,000 ಕೋಟಿ ಬಂದಿದೆ ಅಂತಾರೆ. ಆದ್ರೆ ಇವತ್ತು ಹಣ ಎಲ್ಲಿಗೆ ಹೋಗಿದೆ, ಯಾವುದಕ್ಕೆ ಸಮರ್ಪಕವಾಗಿ ಬಳಕೆ ಆಗಿದೆ, ಯಾವ ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ದೀರಿ, ಯಾವ ಚರಂಡಿಯನ್ನು ಸರಿಪಡಿಸಿದ್ದೀರಿ, ಯಾವ ಸರ್ಕಾರಿ ಕಟ್ಟಡಗಳಿಗೆ ಕಟ್ತಕ್ಕಂಥದ್ದಕ್ಕೆ ಉಪಯೋಗವನ್ನು ಮಾಡಿದ್ದೀರಿ ಅಂತಕ್ಕಂಥದ್ದು.